ಕರ್ನಾಟಕ ರಾಜ್ಯದ ಮಾರ್ಚ್ ಆರನೇ ತಾರೀಕು ಕರ್ನಾಟಕ ವಿಧಾನಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತನ್ನ ಹದಿನೇಳನೇ ಬಜೆಟ್ ಅನ್ನ ಮಂಡಿಸಲಿದ್ದಾರೆ. ಈಗ ಬಜೆಟ್ನ ಪ್ರಿಪರೇಷನ್ ನಡೀತಾ ಇದೆ. Social Democratic Party of India ಅನ್ನುವಂಥ ಒಂದು ಜವಾಬ್ದಾರಿಯುತ ಪ್ರತಿಪಕ್ಷವಾಗಿ ನಮಗೆ ಜನರ ಪರವಾದಂತಹ ಒಂದು ಕಾಳಜಿ ಇದೆ, ಶೋಷಿತರ ಪರವಾದಂತಹ ಕಾಳಜಿ ಇದೆ. ಈ ನಾಡಿನ ಮೂಲೆಗೆ ಸೆಳೆಯಲ್ಪಟ್ಟ ಅಲ್ಪಸಂಖ್ಯಾತರು, ಆದಿವಾಸಿಗಳು, ಬುಡಕಟ್ಟು ಜನಾಂಗದವರು, ದಲಿತ ವರ್ಗದವರು, ಕಾರ್ಮಿಕರು, ಇವರ ಪರವಾಗಿ ನಾವೊಂದು ಕಾಳಜಿಯಿಂದ ಕಳೆದ ಎರಡು ತಿಂಗಳಿನಿಂದ ವಿವಿಧ ಮುಖಂಡರುಗಳನ್ನ, ವಿವಿಧ ಸಮಾಜ ವಿಜ್ಞಾನಿಗಳನ್ನ, ಜನಪರ ಹೋರಾಟಗಾರರನ್ನ, ವಿವಿಧ ಬುಡಕಟ್ಟು ಹೋರಾಟಗಾರರನ್ನ ಭೇಟಿಯಾಗಿ ನಿಮಗೆ ಏನು ಬೇಕು, ಬಜೆಟ್ ಮಂಡನೆ ಆಗ್ತಾ ಇದೆ, ನಿಮ್ಮ ಬೇಡಿಕೆಗಳೇನು ಎನ್ನುವ ವಿಚಾರದಲ್ಲಿ ಚರ್ಚೆ ಮಾಡಿ ಅದೆಲ್ಲವನ್ನ ಕ್ರೋಢೀಕರಿಸಿ ಕರ್ನಾಟಕ ರಾಜ್ಯದ ರಾಜ್ಯಕ್ಕೆ, ಆಡಳಿತಕ್ಕೆ ನಮ್ಮ ಒಂದು ಜನತೆಯ ಪರವಾಗಿ ಒಂದು ಬಜೆಟ್ ಅನ್ನ ನಾವು ನೀಡ್ತಾ ಇದ್ದೇವೆ. ಬಂಧುಗಳೇ, ನಿಮ್ಗೆ ಗೊತ್ತಿದೆ, ಈ ಬಜೆಟ್ ಮಂಡನೆ ಆಗ್ತದೆ, ಆದ್ರೆ ಎಷ್ಟರ ಮಟ್ಟಿಗೆ ಅದು ಜಾರಿಗೆ ಬರ್ತದೆ, ಎಷ್ಟರ ಮಟ್ಟಿಗೆ ಅದು ಖರ್ಚಾಗ್ತದೆ, ಗಂಭೀರವಾಗಿ ಚರ್ಚೆ ಮಾಡಬೇಕಾದಂತ ವಿಷಯ. ನಮ್ಮ ಹಕ್ಕೊತ್ತಾಯದಲ್ಲಿ ಹಲವಾರು ವಿಚಾರಗಳಿದೆ. ನೀವು ನಾವು ಈಗಾಗಲೇ ಆ ಪುಸ್ತಕವನ್ನು ಬಿಡುಗಡೆ ಮಾಡಿದ್ವಿ. ಶಿಕ್ಷಣ ಅನ್ನುವಂಥದ್ದು ಈ ನಾಡನ್ನ ಬಲಿಷ್ಠಗೊಳಿಸುವಂತಹ, ಈ ನಾಡನ್ನ ಉನ್ನತಿಗೆ ತೆಗೆದುಕೊಂಡು ಹೋಗುವಂತಹ ಒಂದು ಅತ್ಯುತ್ತಮ ನಂಬರ್ ಒನ್ ಆಗಿರ್ತದೆ ಶಿಕ್ಷಣ. ಕಳೆದ ಬಾರಿ ಏನು ಕರ್ನಾಟಕ ರಾಜ್ಯದಲ್ಲಿ ಬಜೆಟ್ ಅನ್ನು ಇಟ್ಟಿದ್ರು, ರಾಷ್ಟ್ರೀಯ ಆವರೇಜ್ಗಿಂತ ರಾಷ್ಟ್ರೀಯ ಆವರೇಜ್ ಹದಿನೈದು ಪರ್ಸೆಂಟ್ ಇದ್ರೆ ಕಳೆದ ವರ್ಷ ಇಲ್ಲಿ ಹಂಚಿಕೆ ಮಾಡಿದ್ದು ಹತ್ತರಿಂದ ಹನ್ನೊಂದು ಪರ್ಸೆಂಟ್ ಮಾತ್ರ. ಶಿಕ್ಷಣ ಅನ್ನುವಂಥದ್ದು ನಮ್ಮ ಪಿಲ್ಲರ್. ಶಿಕ್ಷಣದಿಂದ ಎಲ್ಲ ಅಭಿವೃದ್ಧಿ ಆಗ್ತದೆ, ಸಾಮಾಜಿಕವಾಗಿ, ಆರ್ಥಿಕವಾಗಿ ವಿಚಾರಗಳು ಅಭಿವೃದ್ಧಿ ಆಗ್ತದೆ, ನಮ್ಮ ಸಂಪನ್ಮೂಲ ಅಭಿವೃದ್ಧಿ ಆಗ್ತದೆ. ಅದಕ್ಕೆ ಹೆಚ್ಚು ಒತ್ತು ಕೊಡಬೇಕು. ಹಾಗಾಗಿ ಈ ಬಾರಿ ಶಿಕ್ಷಣ ಕ್ಷೇತ್ರಕ್ಕೆ ಒಟ್ಟು ಬಜೆಟ್ ನಲ್ಲಿ ಇಪ್ಪತ್ತು ಪರ್ಸೆಂಟ್ ಮೀಸಲಿಡಿ ಎನ್ನುವಂತಹ ಒಂದು ಹಕ್ಕೊತ್ತಾಯವನ್ನ ನಾವು ಸರ್ಕಾರಕ್ಕೆ ಮಂಡಿಸ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಸರ್ಕಾರಿ ಶಾಲೆಗಳನ್ನ ಮುಚ್ಚಲಾಗ್ತಾ ಇದೆ. ಪ್ರೈವೇಟ್ ಕಾಲೇಜುಗಳ, ಪ್ರೈವೇಟ್ ಶಾಲೆಗಳ ಲಾಬಿಯಿಂದ ಸರ್ಕಾರಿ ಶಾಲೆಗಳು ಮುಚ್ಚಿ ಹೋಗ್ತಾ ಇದೆ. ಏನು ಕಾರಣ? ಕಾರಣ ಏನು ಅಂದ್ರೆ ಯಾವುದೇ ನಿಯಂತ್ರಣವಿಲ್ಲದೆ ಪ್ರೈವೇಟ್ ಸ್ಕೂಲ್ಗಳಿಗೆ ಪರ್ಮಿಷನ್ ಕೊಡ್ತಾ ಇರುವಂತ, ಯಾವುದೇ ನಿಯಂತ್ರಣ ಇಲ್ಲ.
ಅವರು ಬೇಕಾಬಿಟ್ಟಿ ಫೀಸು, ಅದಕ್ಕೊಂದು ಲೆಕ್ಕನೂ ಇಲ್ಲ, ಮಿತಿನೂ ಇಲ್ಲ, ಒಂದು ಕಂಟ್ರೋಲು ಇಲ್ಲ. ಶಿಕ್ಷಣ ಇಲಾಖೆ ಅನ್ನುವಂಥದ್ದು ಅದು ಅದು ವೇಸ್ಟ್ ಬಾಡಿ ಆಗಿದೆ. ಬಿಇಒಗಳು, ಡಿ ಡಿಗಳು, ಸುಪ್ರೀಂ ಕೋರ್ಟ್ನ, ಹೈಕೋರ್ಟ್ನ ಆದೇಶಗಳಿದ್ರು ಕೂಡ ಅದು ಯಾವುದು ಜಾರಿ ಆಗ್ತಾ ಇಲ್ಲ. ಶಾಲೆಗಳ ಫೀಸ್ಗಳು, ಅವರ ಒಟ್ಟು ಶಾಲೆ ಅಡ್ಮಿನಿಸ್ಟ್ರೇಷನ್ ಖರ್ಚು ಅದು ಹಾಕಿ ಅವರಿಗೆ ಹದಿನೈದು ಪರ್ಸೆಂಟ್ ಪ್ರಾಫಿಟ್ ಹಾಕಿ ಡಿವೈಡೆಡ್ ಬೈ ಎಷ್ಟು ಸ್ಟೂಡೆಂಟ್ ಇದ್ದಾರೆ ಅದನ್ನ ನೋಡಿ ಕೊಡ್ಬೇಕಾಗ್ತದೆ ಅವರು. ಆದ್ರೆ ಅದನ್ನ ಮಾಡ್ತಾ ಇಲ್ಲ ಅವರು. ಬೇಕಾಬಿಟ್ಟಿ ಕ್ಯಾಪಿಟಲ್ ಶುಲ್ಕಗಳು ಶುಲ್ಕಗಳು ತಗೊಳ್ತಾ ಇದ್ದಾರೆ. ಹಾಗಾಗಿ ಸರ್ಕಾರಿ ಶಾಲೆ ಉಳಿಯಬೇಕಾದದ್ದು ಬಡವರಿಗೆ, ದಲಿತರಿಗೆ, ಆದಿವಾಸಿಗಳಿಗೆ ಬಹಳ ಮುಖ್ಯ. ಯಾಕಂದ್ರೆ ಒಂದು ಲಕ್ಷ, ಎರಡು ಲಕ್ಷ, ಹತ್ತು ಲಕ್ಷ ಫೀಸ್ ಕೊಟ್ಟು ಹೋಗ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಸರ್ಕಾರಿ ಶಾಲೆಗಳ ಆಧುನೀಕರಣಕ್ಕೋಸ್ಕರ ಹತ್ತು ಸಾವಿರ ಕೋಟಿ ಮೀಸಲಿಡಬೇಕು ಅಂತ ಹೇಳಿ ನಾವು ಹೇಳ್ತಾ ಇದ್ದೇವೆ. ಅದೇ ರೀತಿ ಉರ್ದು ಮಾಧ್ಯಮ ಶಾಲೆಗಳ ಅಭಿವೃದ್ಧಿಗೂ ಕೂಡ ಕೊಡಬೇಕು ಅಂತ ಸಾಕಷ್ಟು ಮೀಸಲಿಡಬೇಕು ಅಂತ ಹೇಳ್ತಾ ಇದ್ವಿ. ಇನ್ನು ಎರಡನೇದು, ಈ ನಾಡು ಕಾಣ್ ಕಂಡುಕೊಳ್ತಾ ಇರುವ ಬಹಳ ದೊಡ್ಡ ಸಮಸ್ಯೆ ಭೂಮಿ ಹಕ್ಕು ಮತ್ತು ವಸತಿ ಸಮಸ್ಯೆ. ಎಷ್ಟೋ ವರ್ಷಗಳಾಯ್ತು ಭೂಮಿ ಹಕ್ಕನ್ನು ಕೊಡ್ತಾ ಇಲ್ಲ, ವಸತಿಗಳನ್ನು ಕೊಡ್ತಾ ಇಲ್ಲ. ನೈಂಟಿ ಫೋರ್ ಸಿ ಮತ್ತು ನೈಂಟಿ ಫೋರ್ ಸಿ ಸಿಯಲ್ಲಿ ಲಕ್ಷಾಂತರ ಜನ ಅರ್ಜಿ ಹಾಕಿ ಕಾಯ್ತಾ ಇದ್ದಾರೆ. ಹಲವು ವರ್ಷಗಳಾಯ್ತು. ಆ ಬಿಜೆಪಿ ಸರ್ಕಾರದಲ್ಲೂ ಕೊಡ್ಲಿಲ್ಲ, ಇವರು ಕೂಡ ಕೊಡ್ಲಿಲ್ಲ. ಅದನ್ನ ಆದಷ್ಟು ಬೇಗ ಕೊಡಬೇಕು ಅನ್ನುವಂಥ ಡಿಮಾಂಡ್. ಅದಲ್ಲದೆ form number fifty three, fifty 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 three, fifty seven ಜನರು, ರೈತರು, ಬಗರ್ ಹುಕುಮ್ನವರು ಅವರು ಅರ್ಜಿ ಹಾಕಿ ಕಾಯ್ತಾ ಇದ್ದಾರೆ. ಎಲ್ಲ ಆಲ್ಮೋಸ್ಟ್ ಎಲ್ಲ ಅರ್ಜಿಗಳು ಹಾಗೆ ಪೆಂಡಿಂಗ್ ಇದೆ ಫಾರಂ ನಂಬರ್ ಫಿಫ್ಟಿ ಸೆವೆನ್ ಅಲ್ಲಿ. ನಮ್ಮ ವೇದಿಕೆಗೆ ಬಹುಜನ ಸಮಾಜ ಪಕ್ಷ ಕರ್ನಾಟಕ ಇದರ ಮಾರಸಂದ್ರ ಮುನಿಯಪ್ಪನವರು ರಾಜ್ಯಾಧ್ಯಕ್ಷರು ಆಗಮಿಸಿದ್ದಾರೆ. ಸ್ವಾಗತ ಸರ್ ತಮಗೆ, ಜೈ ಭೀಮ್ ಸರ್. ಹಾಗಾಗಿ ಈ ನಾಡು ಕಾಣುವ ಜ್ವಲಂತ ಸಮಸ್ಯೆ ಮತ್ತೆ ಭೂಮಿ ಹಕ್ಕು ಮತ್ತು ವಸತಿ ಸಮಸ್ಯೆ. ಈಗ ಏನಾಗಿದೆ, ವಸತಿ ಟಾರ್ಗೆಟ್ ಇಡ್ತಾ ಇಲ್ಲ. ಯಾವುದಾದ್ರು ಬಸವ ಯೋಜನೆ ಇರ್ಬೋದು, ಬೇರೆ ಬೇರೆ ಯೋಜನೆಗಳಲ್ಲಿ ಒಂದು ಟಾರ್ಗೆಟ್ ಇಟ್ಬಿಟ್ಟು ಅದನ್ನ ಅಚೀವ್ನೇ ಮಾಡ್ತಾ ಇಲ್ಲ. ಹಾಗಾಗಿ ನಾವು ಈ ಬಜೆಟ್ ಮೂಲಕ ಮಾನ್ಯ ಸಿದ್ದರಾಮಯ್ಯನವರಿಗೆ ಅಪೀಲ್ ಮಾಡುವಂಥದ್ದು, ಪ್ರತಿ ವರ್ಷ ಕನಿಷ್ಠ ಮೂರು ಲಕ್ಷ ಮನೆಗಳ ನಿರ್ಮಾಣ ಗುರಿ ಇಡಿ, ಕನಿಷ್ಠ ನಾವು ಹೇಳ್ತಾ ಇರೋದು ಇಡೀ. ಅದೇ ರೀತಿ ಏನು ಸಹಾಯ ಫಲಾನುಭವಿಯ ಫಲಾನುಭವಿಯ ಏನು ಸಹಾಯಧನ ಇದೆ, ಈಗ ಹಿಂದುಳಿದ ವರ್ಗದವರಿಗೆ ಮತ್ತು ಅಲ್ಪಸಂಖ್ಯಾತರಿಗೆ ಒಂದು ಪಾಯಿಂಟ್ ಎರಡು ಲಕ್ಷ ಇದೆ, ಅದನ್ನ ಹೆಚ್ಚಳ ಮಾಡಿ ಮೂರುವರೆ ಲಕ್ಷಕ್ಕೆ ಹೆಚ್ಚಳ ಮಾಡಿ.
ಹಣವನ್ನು ಕೊಡದ ಕಾರಣ ಟಾರ್ಗೆಟ್ ರೀಚ್ ಆಗ್ತಾ ಇಲ್ಲ, ಮನೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಅದನ್ನ ಬೇರ್ ಮಾಡಕ್ಕೆ ಅವರಿಗೆ ಸಾಧ್ಯ ಆಗ್ತಾ ಇಲ್ಲ. ನಾವು ಈ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯನವರಿಗೆ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇವೆ. ಯಾಕಂದ್ರೆ ಕೇಂದ್ರದ ವಸತಿ ಯೋಜನೆಗಳಲ್ಲಿ, ಎಲ್ಲಾ ವಸತಿ ಯೋಜನೆಗಳಲ್ಲೂ ಅಲ್ಪಸಂಖ್ಯಾತರಿಗೆ ಹದಿನೈದು ಪರ್ಸೆಂಟ್ ಮೀಸಲಿತ್ತು, ಆದ್ರೆ ರಾಜ್ಯದಲ್ಲಿ ಇರಲಿಲ್ಲ. ನಿರಂತರವಾಗಿ ನಾವು ಕಳೆದ ಬಜೆಟ್ನ ಸಂದರ್ಭದಿಂದ ನಿರಂತರವಾಗಿ ದೊಡ್ಡ ಒಂದು ಕೂಗನ್ನು ನಾವು ಹಾಕಿದ್ವಿ ಕಳೆದ ಬಜೆಟ್ನ ಸಂದರ್ಭದಲ್ಲಿ. ಕೇಂದ್ರ ಸರ್ಕಾರದ ವಸತಿ ಯೋಜನೆಗಳಲ್ಲಿ ಅಲ್ಪಸಂಖ್ಯಾತರಿಗೆ ಹದಿನೈದು ಪರ್ಸೆಂಟ್ ಮೀಸಲಿದೆ, ಕರ್ನಾಟಕದಲ್ಲಿ ಯಾಕಿಲ್ಲ ಅನ್ನುವಂತ ಹಲವು ದಾಖಲೆಗಳನ್ನು ಎಲ್ಲವನ್ನ ಕೊಟ್ಟು ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಅದನ್ನ ಈಗ ಹದಿನೈದು ಪರ್ಸೆಂಟ್ಗೆ ಅಲ್ಪಸಂಖ್ಯಾತರಿಗೆ ಹದಿನೈದು ಪರ್ಸೆಂಟ್ ಮೀಸಲಾತಿಯನ್ನ ಅದನ್ನ ಮನ್ನಣೆ ಮಾಡಿದೆ, ಅದನ್ನ ಜಾರಿಗೆ ತಂದಿದೆ. ಈ ವಿಷಯಕ್ಕೆ ಅವರಿಗೆ ನಾವು ಅಭಿನಂದನೆಗಳನ್ನ ನಾವು ಸಲ್ಲಿಸ್ತೇವೆ. ಅದೇ ರೀತಿ ಕಾರ್ಮಿಕ ಮತ್ತು ಯೋಜನೆಯಲ್ಲಿ ಈಗ ಏನು ಯುವ ನಿಧಿ ಕೊಡ್ತಾ ಇದ್ರೆ ಅದನ್ನ ಐದು ಸಾವಿರಕ್ಕೆ ಹೆಚ್ಚಿ ಅಂತ ಹೇಳ್ತಾ ಇದ್ವಿ. ಅಸಂಘಟಿತ ಕಾರ್ಮಿಕರ ಕಲ್ಯಾಣಕ್ಕಾಗಿ ಒಂದು ಸಾವಿರ ಕೋಟಿ ನಿಧಿಯನ್ನು ಇಡಿ ಅಂತ ಹೇಳ್ತಾ ಇದ್ವಿ. ಕನಿಷ್ಠ ವೇತನವನ್ನು ಇಪ್ಪತ್ತು ಪರ್ಸೆಂಟ್ ಹೆಚ್ಚಳ ಮಾಡಿ ಅಂತ ಹೇಳ್ತಾ ಇದ್ವಿ. ಗ್ರಾಮೀಣ ಮತ್ತು ಪಂಚಾಯತ್ ರಾಜ್ಗೆ ಕನಿಷ್ಠ ಐದು ಪರ್ಸೆಂಟ್ ಅನ್ನು ಮೀಸಲಾತಿ ಅಂತ ಹೇಳ್ತಾ ಇದ್ವಿ. ಕೃಷಿ ಮತ್ತು ರೈತರ ಕಲ್ಯಾಣದಲ್ಲಿ ಕೃಷಿಗೆ ಅರವತ್ತು ಸಾವಿರ ಕೋಟಿ ಅನ್ನು ಹಂಚಿಕೆ ಮಾಡಬೇಕು. ಸಣ್ಣ ರೈತರ ಎರಡು ಲಕ್ಷದವರೆಗೆ ಸಾಲವನ್ನು ಮನ್ನಾ ಮಾಡಬೇಕು ಅಂತ ಹೇಳಿ ನಾವು ಕೋರಿಕೆಯನ್ನು ಸಲ್ಲಿಸ್ತಾ ಇದ್ದೀವಿ. ಇನ್ನೊಂದು ಬಹಳ ಮುಖ್ಯವಾದ ಕ್ಷೇತ್ರ ಆರೋಗ್ಯ ಕ್ಷೇತ್ರ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ವಿ, ರೋಗಿಗಳ ಬೀಡಾಗ್ಬಿಟ್ಟಿದೆ ಆರೋಗ್ಯ ಕ್ಷೇತ್ರ. ನೀವು ನೋಡಿದ್ರೆ ನಮ್ಮೆಲ್ಲರ ಏನು ಗಳಿಕೆ ಇದೆ, ತಿಂಗಳ ಗಳಿಕೆ ಇರ್ಬೋದು, ವಾರ್ಷಿಕ ಗಳಿಕೆ ಇರ್ಬೋದು, ಅದರಲ್ಲಿ ಅತಿ ಹೆಚ್ಚು ಖರ್ಚಾಗ್ತಾ ಇರುವಂತದ್ದು ಹಾಸ್ಪಿಟಲ್ಗಳಿಗೆ ಮತ್ತು ಶಾಲೆಗಳಿಗೆ. ಸರಿಸುಮಾರು ಒಂದು fifty sixty percent of the income of the individual ಅದು ಖರ್ಚಾಗ್ತಾ ಇರೋದು ಆಸ್ಪತ್ರೆಗಳಿಗೆ ಮತ್ತು ಶಾಲೆಗಳಿಗೆ, ಫೀಸ್ಗಳಿಗೆ. ಹಾಗಾಗಿ ಈ ಖಾಸಗಿ ಆಸ್ಪತ್ರೆಗಳ ಬಿಲ್ಗಳ ನಿಯಂತ್ರಣಕ್ಕೆ ಕಾನೂನು ತರಬೇಕು. ಅದೇ ರೀತಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಸರ್ಕಾರಿ ವೈದ್ಯಕೀಯ ಕಾಲೇಜು ಬರಬೇಕು. ವಿಕಲಚೇತನ ಮಕ್ಕಳಿಗೆ ವಿಶೇಷ ಆಸ್ಪತ್ರೆಗಳನ್ನು ಪ್ರಾರಂಭ ಮಾಡಬೇಕು. ಮತ್ತೆ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀರಿ, ಹಾರ್ಟ್ ಪೇಷಂಟ್ಗಳು, ಹೃದ್ರೋಗ ಸಾಮಾನ್ಯವಾಗಿಬಿಟ್ಟಿದೆ. ಇಪ್ಪತ್ತೈದು ಮೂವತ್ತೈದು ವರ್ಷ ಯುವಕರಿಗೆ ಬರ್ತಾ ಇದೆ. ಮೊದಲು ಹೇಗಿತ್ತು ಅಂತ ಹೇಳಿದ್ರೆ, ಯಾರು ದಪ್ಪು ಆಗಿದ್ದಾರೆ, ಯಾರು ಫ್ಯಾಟ್ ಇದ್ದಾರೆ ಅಂತವ್ರಿಗೆ ಮಾತ್ರ ಹೃದ್ರೋಗ ಅಂತ ಇತ್ತು. ಈಗ ಯಾರಿಗೆ ಅಂತಿಲ್ಲ, ಸ್ಮೋಕ್ ಮಾಡಿದವ್ರಿಗೂ ಬರ್ತಾ ಇದೆ, ಸ್ಮೋಕ್ ಮಾಡದೇ ಇರೋರ್ಗೂ ಬರ್ತಾ ಇದೆ. ಆ ಹಾಗಾಗಿ ಈ ಕರ್ನಾಟಕ ರಾಜ್ಯದ ಸರಿಸುಮಾರು ಏಳು ಕೋಟಿ ಜನರಿಗೆ ಹೃದ್ರೋಗ ಚಿಕಿತ್ಸೆಗೆ ಇರುವಂತಹ ಹಾಸ್ಪಿಟಲ್ಗಳು ನೋಡಿದ್ರೆ ಏನು ಜಯದೇವ ಆಸ್ಪತ್ರೆ ಬೆಂಗಳೂರಿನಲ್ಲಿ, ಮೈಸೂರಿನಲ್ಲಿ ಮತ್ತು ಕಲಬುರಗಿಲಿ. ಉಳಿದವರೆಲ್ಲ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗ್ಬೇಕು.
ಒಂದು ಹಾರ್ಟ್ ಆಪರೇಷನ್ಗೆ ಶಂಟಿಂಗ್ ಆದ್ರೆ ಎರಡರಿಂದ ಮೂರು ನಾಲ್ಕು ಲಕ್ಷ, ಹಾರ್ಟ್ ಆಪರೇಷನ್ ಆದ್ರೆ ಐದರಿಂದ ಹತ್ತು ಲಕ್ಷದವರೆಗೂ ಹೋಗ್ತದೆ. ಎಲ್ಲಿಂದ ತರಬೇಕು ಬಡವರು? ಹಾಗಾಗಿ ನಮ್ಮ ಬೇಡಿಕೆ ಈ ಬಜೆಟ್ನಲ್ಲಿ ಕರ್ನಾಟಕ ರಾಜ್ಯದ ಪ್ರತಿ ಜಿಲ್ಲೆಯಲ್ಲೂ ಕೂಡ ಜಯದೇವ ಮಾದರಿ ಆಸ್ಪತ್ರೆ, ಹೃದ್ರೋಗ ಆಸ್ಪತ್ರೆಯನ್ನ ತೆರಿಬೇಕು ಅಂತ ಹೇಳಿ ನಮ್ಮ ಬೇಡಿಕೆಯನ್ನು ನಾವು ಇಡ್ತಾ ಇದ್ದೀವಿ. ಅದೇ ರೀತಿ ಹಲವಾರು ವಿಚಾರಗಳಿದೆ, ವಿಶೇಷವಾಗಿ ಅಲ್ಪಸಂಖ್ಯಾತರ ಕಲ್ಯಾಣ. ಕಳೆದ ಬಾರಿ ನಿಮಗೆಲ್ಲರಿಗೂ ಗೊತ್ತಿದೆ, ಈ ಸರ್ಕಾರ ಬರಬೇಕಾದ್ರೆ ದೊಡ್ಡ ಕೊಡುಗೆಯನ್ನ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗವರು, ದಲಿತರು ಕೊಟ್ಟಿದ್ದಾರೆ. ಅಲ್ಪಸಂಖ್ಯಾತರು ನೈಂಟಿ ಟೂ ಪರ್ಸೆಂಟ್ ವೋಟ್ ಕೊಟ್ಟು ಗೆಲ್ಲಿಸಿದ್ದಾರೆ. ಇವತ್ತು ನೂರ ಮೂವತ್ತಾರು ಸೀಟ್ ಇಟ್ಕೊಂಡು ನಾನ್ ಮುಖ್ಯಮಂತ್ರಿ ನೀನ್ ಮುಖ್ಯಮಂತ್ರಿ ಅಂತ ಏನ್ ಜಗಳ ಆಡ್ತಿದ್ರಿ? ಇದು ಈ ನಾಡಿನ ಜನತೆ ಕೊಟ್ಟ ಅಧಿಕಾರ ನಿಮ್ಗೆ. ನಾಡಿನ ಜನರ ಪರವಾಗಿ ಕೆಲಸ ಮಾಡಿ. ಏನು ಸಂವಿಧಾನದ ಆರ್ಟಿಕಲ್ ಟ್ವೆಂಟಿ ಫೈವ್ ಇಂದ ಮೂವತ್ತು ತ್ರೀ ಫಿಫ್ಟಿ ಎ ಬಿ ಪ್ರಕಾರ ಧಾರ್ಮಿಕ, ಭಾಷಾ, ಸಂಸ್ಕೃತಿ ಹಕ್ಕುಗಳ ರಕ್ಷಣೆಗಾಗಿ ಸಂವಿಧಾನ ಹೇಳ್ತದೆ. ಹಾಗಾಗಿ ಅಲ್ಪಸಂಖ್ಯಾತರ ಕಲ್ಯಾಣಕ್ಕೆ ಸರಿಸುಮಾರು ಈ ರಾಜ್ಯದಲ್ಲಿ ಸರಿಸುಮಾರು ಹದಿನಾರರಿಂದ ಹದಿನೇಳು ಪರ್ಸೆಂಟ್ ಇರುವ ಅಲ್ಪಸಂಖ್ಯಾತರ ಕಲ್ಯಾಣಕ್ಕೆ ಕನಿಷ್ಠ ಹದಿನೈದು ಸಾವಿರ ಕೋಟಿ ರೂಪಾಯಿಯನ್ನ ಮೀಸಲಿಡಿ ಅಂತೇಳಿ ನಾವು ಇಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇವೆ. ಹಲವಾರು ಅದೇ ರೀತಿ ಇನ್ನೊಂದು ಬಹಳ ಮುಖ್ಯವಾಗಿ ನಾವು ಹೇಳುವಂತದ್ದು ಏನು, ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ S C P T S P ಹಣ, ಈ S C P T S P ಹಣದಲ್ಲಿ ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಆ ಹಣವನ್ನು ಅದು ಟೋಟಲಿ ಶೆಡ್ಯೂಲ್ ಕಾಸ್ಟ್ ಶೆಡ್ಯೂಲ್ ಟ್ರೈಬ್ಗಳ ಅಭಿವೃದ್ಧಿಗೆ ಬಳಸಬೇಕು. ಆದ್ರೆ ಅದನ್ನ ಅವ್ರು ಈಗ ಏನ್ ಮಾಡ್ತಾ ಇದ್ದಾರೆ, ಗ್ಯಾರಂಟಿ ಯೋಜನೆಗಳಿಗೆ ಮರುಬಳಕೆ ಮಾಡ್ತಾ ಇದ್ದಾರೆ. ಇದು ಖಂಡಿತ ತಪ್ಪು, ಇದನ್ನ ನಾವು ಖಂಡಿಸ್ತೇವೆ. ಯಾವ ಕಾರಣಕ್ಕೂ S C P T C S P ಹಣವನ್ನ ಬೇರೆ ಯಾವುದೇ ಕಲ್ಯಾಣ ಕಾರ್ಯಕ್ರಮಗಳಿಗೆ ಬಳಸಬಾರದು ಅನ್ನುವಂತಹ ವಿಚಾರದಲ್ಲಿ ನಾವು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇವೆ.
अब हमारे दरमियान हज़रत मौलाना शाकिरुल्लाह साहब, जामिया ईदगाह के बिलाल ईदगाह के ख़तीब साहब, मैं इनको भी स्टेज पर तशरीफ़ लाने के लिए दावत देता हूँ।
ಏನಾಗಿದೆ ಈಗ ಡಿಸೆಂಬರ್ ಅಂತ್ಯಕ್ಕೆ ಒಟ್ಟು ಬಜೆಟ್ ಏನು ಅಲೋಕೇಟ್ ಮಾಡಿದ್ರು ಕಳೆದ ಸರಿ ಮೂರು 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 ಲಕ್ಷದ ನಲವತ್ತಾರು ಸಾವಿರದ ಆರು ಸಾವಿರ ಸಾವಿರ ಕೋಟಿ ರೂಪಾಯಿಗಳೇನು ಮಾಡಿದ್ರು, ಅದರಲ್ಲಿ ಏನು ಡಿಸೆಂಬರ್ ಅಂತ್ಯಕ್ಕೆ ಎರಡು ಕೋ ಎರಡು ಲಕ್ಷದ ಎರಡು ಸಾವಿರದ ಏಳ್ನೂರ ನಲವತ್ತು ನಲವತ್ತೆರಡು ಕೋಟಿ ಬಿಡುಗಡೆ ಆಗಿದೆ. ಆದರೆ ವೆಚ್ಚ ಆಗಿರುವಂಥದ್ದು ಒಂದು ಕೋಟಿ ಎಪ್ಪತ್ತೆಂಟು ಲಕ್ಷದ ಏಳ್ನೂರ ನಲವತ್ತೆರಡು ಕೋಟಿ ಮಾತ್ರ. ಇನ್ನು ಏನು ಡಿಸೆಂಬರ್ ಅಂತ ಬಿಡುಗಡೆಯಾದ ಹಣದಲ್ಲಿ ಇಪ್ಪತ್ನಾಲ್ಕು ಸಾವಿರ ಕೋಟಿ ಖರ್ಚು ಮಾಡಕ್ಕೆ ಬಾಕಿ ಇದೆ. ಈಗ ಈಗಾಗಲೇ ಏನಾಯ್ತು, ಮಾರ್ಚ್ ಬರ್ತಾ ಇದೆ, ಮಾರ್ಚ್ ಎಂಡಿಂಗ್ ಅಲ್ಲಿ ಇದನ್ನೆಲ್ಲ ಖರ್ಚು ಮಾಡಬೇಕು. ಅಂದ್ರೆ ಒಟ್ಟು ಅನುದಾನದಲ್ಲಿ ಇನ್ನೂ ಕೂಡ ಓನ್ಲಿ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಮಾತ್ರ ಗ್ರೋತ್. ಗ್ರೋತ್ ಏನಾಗಿದೆ, ಪ್ರಗತಿ ಐವತ್ತೊಂದು ಪಾಯಿಂಟ್ ಆರು ಪರ್ಸೆಂಟ್ ಮಾತ್ರ ಗ್ರೋತ್. ಕಳೆದ ವರ್ಷಕ್ಕಿಂತ ಆರು ಪರ್ಸೆಂಟ್ ಗ್ರೋತ್ ಈ ಸರಿ ಕಡಿಮೆ ಆಗಿದೆ.
ಅದೇ ರೀತಿ S C P T S P ಯೋಜನೆಯಲ್ಲಿ ಒಟ್ಟು ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತೇಳು ಕೋಟಿ ಅನು- ಅನು- ಅನುದಾನವನ್ನು ಬಿಡುಗಡೆ ಮಾಡಿದ್ರು ಕೂಡ ಡಿಸೆಂಬರ್ ಏಳಿಗೆ ಖರ್ಚು ಮಾಡಿರೋದು ಸರ್ ಹದಿಮೂರು ಸಾವಿರದ ಇನ್ನೂರ ತೊಂಬತ್ತೈದು ಕೋಟಿ ಮಾತ್ರ ಎಸ್ ಸಿ ಪಿ ಟಿ ಪರಿಶಿಷ್ಟ ಜಾತಿ ಉಪಯೋಜನೆಯಲ್ಲಿ. ಇನ್ನು ಗ್ರಾಂಟ್ ಆಗಿರೋದ್ರಲ್ಲೇ ಹನ್ನೆರಡು ಸಾವಿರದ ನಾನೂರ ಎಂಬತ್ತೊಂಬತ್ತು ಕೋಟಿ ಬಾಕಿ ಇದೆ. ಅದೇ ರೀತಿ ಗಿರಿಜನ ಉಪಯೋಜನೆಗೆ ಶೆಡ್ಯೂಲ್ ಟ್ರೈಬ್ ಹನ್ನೊಂದು ಸಾವಿರದ ಎಂಟುನೂರ ಹತ್ತು ಕೋಟಿಯಲ್ಲಿ ವೆಚ್ಚವಾಗಿರುವುದು ಕೇವಲ ನಾಲ್ಕು ಸಾವಿರದ ನಾನೂರ ಎಂಬತ್ತೇಳು ಕೋಟಿ, ಏನು ಫಿಫ್ಟಿ ಪರ್ಸೆಂಟ್ ಕೂಡ ಆಗಿಲ್ಲ. ಅಂದ್ರೆ ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿಗಳು, ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? S C P T S P ಹಣ ಏನು ಬಿಡುಗಡೆ ಆಗಿದ ಹಣನ ಫಿಫ್ಟಿ ಪರ್ಸೆಂಟ್ ಬಳಸಿಲ್ಲ ಅಂತಂದ್ರೆ ಇನ್ನು ಬಾಕಿ ಬಿಡುಗಡೆ ಆಗ್ಲಿಕ್ಕಿರೋ ಹಣ ಮಾರ್ಚ್ ಎಂಡ್ ಒಳಗಡೆ ಅದು ಕ್ಲೋಸ್ ಆಗಬೇಕು. ಇನ್ನು ಆರೋಗ್ಯ ಇಲಾಖೆ ಸ್ಥಿತಿ ಬಹಳ ಖೇದಕರವಾಗಿದೆ. ಹದಿನೈದನೇ ಹಣಕಾಸು ಆಯೋಗದ ಅನುದಾನದಲ್ಲಿ ಇನ್ನೂರ ಇಪ್ಪತ್ತೊಂಬತ್ತು ಕೋಟಿ ಆರಂಭ ಶುಲ್ಕ ಇತ್ತು, ಅದರಲ್ಲಿ ಖರ್ಚಾಗಿರೋದು ಅರವತ್ತೆಂಟು ಕೋಟಿ ಮಾತ್ರ. ನೂರ ಎಂಬತ್ತು ನೂರ ಎಂಬತ್ತಾರು ಕೋಟಿ ಇನ್ನೂ ಖರ್ಚಾಗದೆ ಬಾಕಿ ಇದೆ. ಆರೋಗ್ಯ ಕ್ಷೇತ್ರಕ್ಕೆ ನಾನು ಈಗಾಗಲೇ ಹೇಳಿದೆ, ಕೇವಲ ನಾಲ್ಕು ಪರ್ಸೆಂಟ್ ಅನ್ನ ರಿಸರ್ವ್ ಇಟ್ಟಿದ್ದಾರೆ, ಅದು ಸಾಲೋದಿಲ್ಲ ಅನ್ನುವಂಥದ್ದು. ಗ್ರಾಮೀಣ ಅಭಿವೃದ್ಧಿಗೆ ಕಾರ್ಯಕ್ರಮದಲ್ಲಿ ಬಿಡುಗಡೆ ಅದೇನು ಮುಖ್ಯಮಂತ್ರಿ ಮೂಲಸೌಕರ್ಯ ಅಭಿವೃದ್ಧಿ ಕಾರ್ಯಕ್ರಮ ಅಂತ ಗ್ರಾಮೀಣ ಅಭಿವೃದ್ಧಿಗೆ ಒಂದು ವಿಶೇಷ ಯೋಜನೆಯನ್ನು ಮಾಡಿದ್ದಾರೆ. ಅದರಲ್ಲಿ ಇನ್ನೂ ಬಿಡುಗಡೆ ಆದದ್ರಲ್ಲಿ ಮುನ್ನೂರು ಕೋಟಿ ಇನ್ನೂ ಕೂಡ ಖರ್ಚಾಗಿಲ್ಲ. ಇನ್ನು ಪಂಚಾಯತ್ನಲ್ಲಿ ಚುನಾವಣೆ ನಡೆಸದೇ ಇರೋದ್ರಿಂದ ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಆಡಳಿತಗಳು ಸ್ಪೀಡ್ ಆಗ್ತಾ ಇಲ್ಲ, ಹಣ ಖರ್ಚಾಗ್ತಾ ಇಲ್ಲ, ಅನುದಾನಗಳು ಯುಟಿಲೈಸ್ ಆಗ್ತಾ ಇಲ್ಲ. ಗ್ರಾಮೀಣಾಭಿವೃದ್ಧಿಗೆ ಮೀಸಲಾದ ಹತ್ತೊಂಬತ್ತು ಸಾವಿರ ಕೋಟಿ ಅದು ಪರಿಣಾಮಕಾರಿಯಾಗಿ ಬಳಕೆ ಆಗ್ತಾ ಇಲ್ಲ. ಅದೇ ರೀತಿ ಪೌರಾಡಳಿತದಲ್ಲಿ ನಾನೂರ ಐವತ್ತಾರು ಕೋಟಿ ರೂಪಾಯಿ ವೆಚ್ಚಕ್ಕೆ ಬಾಕಿ ಇದೆ. ನೀರಿನ ಸಂಸ್ಕರಣಾ ಯೋಜನೆಗೆ ಮೀಸಲಾದ ನೂರ ಅರವತ್ಮೂರು ನೂರ ಅರವತ್ಮೂರು ಕೋಟಿ ಇನ್ನೂ ಖರ್ಚಾಗಿಲ್ಲ. ಇನ್ನು ಬಹಳ ಮುಖ್ಯವಾದ ಒಂದು ವಿಷಯವನ್ನ ನಾನು ಈ ಮುಂದೆ ವೇದಿಕೆಯಲ್ಲಿರುವ ಗಣ್ಯರಿಗೆ ಮತ್ತು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೇನೆ. ಎಲ್ಲ ಕಡೆ ನೀವು ಬೋರ್ಡ್ ನೋಡಿರ್ಬೋದು, ದೊಡ್ಡ ದೊಡ್ಡ ಬೋರ್ಡ್, ಒಂದ್ ಕಡೆ ಸಿದ್ದರಾಮಯ್ಯನವರು, ಒಂದ್ ಕಡೆ ಡಿ ಕೆ ಶಿವಕುಮಾರ್. ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ ಅಂತ ಹೇಳಿ ಇವ್ರು ಹೇಳ್ತಿದ್ದಾರೆ. ಸಾವಿರ ದಿನ ಆಯ್ತು ಈ ಸರ್ಕಾರ ಬಂದು, ಒಂದು ಸಾವಿರ ಬ ಆಯ್ತು. ಇವ್ರು ಏನ್ ಹೇಳಿದ್ದಾರೆ? ನುಡಿದಂತೆ ನಡೆದಿದ್ದೇವೆ ಅಂತ ಹೇಳ್ತಾರೆ. ಕರ್ನಾ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಾಂಗ್ರೆಸ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ನೂರ ಮೂವತ್ತ ನಾಲ್ಕು ಭರವಸೆಯನ್ನ ಕೊಟ್ಟಿದ್ರು. ನಮ್ಮ ಮಾಧ್ಯಮ ಮಿತ್ರರು ಸೀರಿಯಸ್ ಆಗಿ ಚರ್ಚೆ ಮಾಡಬೇಕಾದಂತ ವಿಚಾರಗಳಾಗಿರ್ತದೆ ಇದು. ಯಾವುದೋ ಲವ್ ಜಿಹಾದು, ಸಿದ್ದರಾಮಯ್ಯನವರು ನಾಟಿ ಕೋಳಿ ತಿಂದ್ರು, ಅವರೇನೋ ಇನ್ನೇನೋ ಮಾಡಿದ್ರು, ಇನ್ನೇನೋ ಆಯ್ತು, ಯಾವ ಜನರಿಗೂ ಪ್ರಯೋಜನವಿಲ್ಲದ ಏಳು ಕೋಟಿ ಜನರಿಗೆ ದ್ರೋಹ ಮಾಡ್ತಾ ಇದ್ರಿ ನೀವು. ಎಲ್ಲ ಮಾಧ್ಯಮದವ್ರಿಗೆ ನಾನು ಹೇಳೋದಿಲ್ಲ, ನಿಜವಾಗ್ಲೂ ಮಾಧ್ಯಮದವರು ಚರ್ಚೆ ಮಾಡಬೇಕಾಗಿರೋದು ಇದು. ನೂರ ಮೂವತ್ನಾಲ್ಕು ಭರವಸೆಗಳಲ್ಲಿ ಕೇವಲ ಆರು ಪಾಯಿಂಟ್ ಏಳು ಪರ್ಸೆಂಟ್ ಮಾತ್ರ ಈಡೇರಿಕೆ ಆಗಿರುವಂತದ್ದು.
ಸುಮಾರು ಎಂಟು ವಲಯಗಳ ನೂರ ಮೂವತ್ನಾಲ್ಕು ಭರವಸೆಗಳನ್ನು ಪರಿಶೀಲಿಸಿದಾಗ ಆರು ಪಾಯಿಂಟ್ ಏಳು ಪರ್ಸೆಂಟ್ ಮಾತ್ರ ಈಡೇರಿಕೆ ಆಗಿದೆ. ಅವರ ಭರವಸೆಗಳಲ್ಲಿ ಐವತ್ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಪ್ರಾರಂಭವೇ ಆಗಿಲ್ಲ, ಪ್ರಣಾಳಿಕೆಯಲ್ಲಿ ಪ್ರಾರಂಭನೇ ಆಗಿಲ್ಲ. Thirty seven point three point ಪ್ರಗತಿಯಲ್ಲಿದೆ. ಐದು ಗ್ಯಾರಂಟಿ ಯೋಜನೆಗಳನ್ನು ಹೊರತುಪಡಿಸಿದರೆ ನಾಲ್ಕು ಭರವಸೆಗಳು ಹೆಚ್ಚು ಹೆಚ್ಚುವರಿಯಾಗಿ ನಾಲ್ಕು ಭರವಸೆ ಈಡೇರಿಸಲಾಗಿದೆ. ನಗರಾಭಿವೃದ್ಧಿ, ಆರೋಗ್ಯ, ಆಡಳಿತ ವಲಯಗಳಲ್ಲಿ ಎಪ್ಪತ್ತು ಪರ್ಸೆಂಟ್ ಭರವಸೆಗಳು ಇನ್ನೂ ಆರಂಭ ಆಗಿಲ್ಲ. ಶಿಕ್ಷಣ ಕ್ಷೇತ್ರದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಅರವತ್ತೆರಡು ಸಾವಿರ ಶಿಕ್ಷಣ ಹುದ್ದೆಗಳು ಖಾಲಿ ಇದೆ. ಹೀಗಾಗಿ ಇಷ್ಟೆಲ್ಲ ಅನ್ಯಾಯಗಳು ಅಥವಾ ಸಮರ್ಪಕವಾಗಿ ಅನುದಾನ ಬಳಕೆ ಆಗದೆ ಇರುವಂಥದ್ದು, ಒಂದು ಗೊತ್ತು ಗುರಿ ಇಲ್ಲದೆ ಇರುವಂಥದ್ದು, ಇದನ್ನೆಲ್ಲ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಎಲ್ಲ ಸಂಘ ಸಂಸ್ಥೆಗಳು, ಪೊಲಿಟಿಕಲ್ ಪಾರ್ಟಿಗಳು, ಅದೇ ರೀತಿ ಮೀಡಿಯಾ ಈ ಬಗ್ಗೆ ತುಂಬಾ ಸೀರಿಯಸ್ ಆಗಿ ಚರ್ಚೆ ಮಾಡಬೇಕು ಜನರ ಪರವಾಗಿ ಅಂತ ಹೇಳ್ತಾ, ಮಾನ್ಯರೇ, ಬಜೆಟ್ ಅಂದ್ರೆ ಅದು ಕಾಗದದ ಲೆಕ್ಕ ಅಲ್ಲ, ಅದು ಜನರ ಆಶೆ, ಜನರ ಆಶೋತ್ತರಗಳ ಈಡೇರಿಕೆಯ ಒಂದು ಭಾಗ ಆಗಿರ್ತದೆ. ಅನುದಾನ ಅಂತಂದ್ರೆ ಅದು ಅಂಕಿಗಳಲ್ಲ, ಅದು ಅದು ಸಮಾಜದ ನ್ಯಾಯ ಆಗಿರ್ತದೆ. ಇಪ್ಪತ್ನಾಲ್ಕು ಸಾವಿರ ಕೋಟಿ ವೆಚ್ಚವಾಗದೆ ಬಾಳಿಕೆ ಬಾಕಿ ಇರುವಂಥದ್ದು ಅದು ಆಡಳಿತದ ವೈಫಲ್ಯವಾಗಿರ್ತದೆ. ಎಸ್ ಸಿ ಎಸ್ ಟಿ ಯೋಜನೆಗಳು ಕುಂಠಿತಗೊಳ್ಳುವುದು ಸಾಮಾಜಿಕ ನ್ಯಾಯದ ವಿರುದ್ಧ ಮತ್ತು ವೈಫಲ್ಯ ಆಗಿರ್ತದೆ. ಆರೋಗ್ಯ, ಶಿಕ್ಷಣ, ಗ್ರಾಮೀಣಾಭಿವೃದ್ಧಿಯ ನಿಧಾನಗತಿ ಏನಿದೆಯಲ್ಲ, ಇದು ಸರ್ಕಾರದ ಆದ್ಯತೆಯ ಪ್ರಶ್ನೆ ಎಲ್ಲಿದೆ? ನಾಟಿ ಕೋಳಿನೋ ಅಥವಾ ಜನರ ಅಭಿವೃದ್ಧಿನೋ ಅಂತೇಳಿ ಪ್ರಶ್ನೆ ಮಾಡಬೇಕಾಗ್ತದೆ. ಹಾಗಾಗಿ ನಾವು ಈ ಜನಾಗ್ರಹ ಸಭೆಯಲ್ಲಿ ಸರ್ಕಾರಕ್ಕೆ ಪ್ರಶ್ನೆ ಮಾಡುವಂಥದ್ದು, ನಮ್ಮ ನಮಗಾಗಿ ಮೀಸಲಿಟ್ಟ ಜನರ ತೆರಿಗೆ ಹಣದ ಈ ಅನುದಾನಗಳು ಅಥವಾ ನೀವು ನಮ್ಮ ಹೆಸರನ್ನು ಹೇಳ್ಕೊಂಡು ಸಾಲ ತಂದ ಈ ಹಣ, ಈ ಅನುದಾನಗಳು ಸಂಪೂರ್ಣವಾಗಿ ಯಾಗ ಯಾವಾಗ ಬಳಕೆ ಆಗ್ತದೆ? ಎಸ್ ಸಿ ಎಸ್ ಟಿಗಳ, ಬುಡಕಟ್ಟು ಜನಾಂಗದವರ, ಅಲೆಮಾರಿಗಳ, ಅಲ್ಪಸಂಖ್ಯಾತರ ಕಣ್ಣೀರನ್ನ ನೀವು ಯಾವಾಗ ನೀವು ಒರೆಸ್ತೀರಿ? ಭರವಸೆಗಳು ಯಾವಾಗ ನಿಜ ಆಗ್ತದೆ? ಜನರ ಹಣ, ತೆರಿಗೆ ಹಣ ಅಭಿವೃದ್ಧಿಗೆ ಯಾವಾಗ ಬಳಕೆ ಆಗ್ತದೆ? ಈ ರೀತಿ ಸರ್ಕಾರ ಇಂಥ ವಿಚಾರಗಳಲ್ಲಿ ಜವಾಬ್ದಾರಿಯಾಗಿ ಕಾರ್ಯನಿರ್ವಹಿಸಬೇಕು ಅಂತ ಹೇಳ್ತಾ, ಜನರ ನಿರೀಕ್ಷೆಗಳಿಗೆ ನಿಮಗೆ ಅಮೋಘವಾಗಿ ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ, ಸಂಪೂರ್ಣ ಶಕ್ತಿಯನ್ನ ಕೊಟ್ಟಿದ್ದಾರೆ. ಆ ಶಕ್ತಿಯನ್ನ ಬಳಸಿಕೊಂಡು ನೀವು ಅಧಿಕಾರದ ಕುರ್ಚಿಗಾಗಿ ಕಿತ್ತಾಡದೆ, ನಾಟಿ ಕೋಳಿ ವಿಚಾರದಲ್ಲಿ ಚರ್ಚೆ ಮಾಡದೆ, ಏಳು ಕೋಟಿ ಜನರ ಆಶೋತ್ತರಗಳಿಗಾಗಿ ಕೆಲಸ ಮಾಡಬೇಕು ಮತ್ತು ಬಜೆಟ್ ಮನ್ನಣೆ ಆಗಬೇಕು ಅಂತ ಹೇಳಿ ತಮ್ಮೆಲ್ಲರ ಪರವಾಗಿ ಈ ಸರ್ಕಾರವಾದಕ್ಕೆ ಹಕ್ಕೊತ್ತಾಯವನ್ನು ಮಂಡಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.